ಧ್ವನಿ ಕೇಳಿಸ್ತಾ ಇದೆಯಾ? ಕಮೆಂಟ್ ಮಾಡಿ. ಲೈವ್ ಮಾಡಿ ಸರ್ ಅಂಥೇಳಿ. ನಮಗೇನು ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇಲ್ಲ, ಯಾವ್ಯಾವ ಜಿಲ್ಲೆ, ನಮ್ಮ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆಯಾ ಇಲ್ವಾ, ಏನಾಗಿದೆ ಮಾಹಿತಿ ಗೊತ್ತಾಗ್ತಾ ಇಲ್ಲ, ಲೈವ್ ಮಾಡಿ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಅದರ ಜೊತೆಯಲ್ಲಿ ಕೆಲವೊಂದಿಷ್ಟು ಜನರು ಪ್ರೂಫ್ಗಳನ್ನು ಕೂಡ ಕಳಿಸ್ತಾನೆ ಇದ್ದೀರಾ, ಕಮೆಂಟ್ಗಳನ್ನು ಹಾಕ್ತಾನೆ ಇದ್ದೀರಾ. ಈ ಎಲ್ಲ ವಿಚಾರಗಳ ಬಗ್ಗೆ ಖಂಡಿತವಾಗ್ಲೂ ಲೈವ್ ಅಪ್ಡೇಟ್ ಈ ವಿಡಿಯೋದಲ್ಲಿದೆ. ಕೇವಲ ಒಬ್ಬರೇ ನೋಡ್ತಾ ಇದ್ದಾರಲ್ಲ, ಏನು ಕತೆ ಇದು? ನೋಟಿಫಿಕೇಷನ್ ಇನ್ನೂ ಯೂಟ್ಯೂಬ್ನವ್ರು ಕಳಿಸಿಲ್ಲ. ನೋಟಿಫಿಕೇಷನ್ ಕಳಿಸಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಬರ್ತೀರಾ ಲೈವ್ಗೆ. ನೋಟಿಫಿಕೇಷನ್ ಬಂದಿದೆಯಾ? ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ ನನಸು ಅಚ್ಚ ಕನ್ನಡ ಚಾನಲ್ ಅವರೇ, ಹಾಯ್ ಸಿಸ್ಟರ್, ಹೇಗಿದ್ದೀರಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ವನಿತಾ ಪೂಜಾರಿ ಅವರೇ, ಯೋಗೇಶ್ ಕುಮಾರ್ ಅವರೇ, ಸೌಮ್ಯ ಮಂಜುನಾಥ್ ಅವರೇ, ನಮಸ್ತೆ. ನಾವು ಚೆನ್ನಾಗಿದ್ದೀವಿ ನನಸು ಅಚ್ಚ ಕನ್ನಡ ಚಾನಲ್ ಅವರೇ, thank you. ಭಾಳ ದಿನಗಳಿಂದ ನಿಮ್ಮ ಶಾರ್ಟ್ಸ್ ಎಲ್ಲ ನೋಡಿದೆ ನನಸು ಅಚ್ಚ ಕನ್ನಡ ಚಾನಲ್ ಅವರೇ, ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದಾವಲ್ಲ, ನೋಡಿದೆ. ಸಬ್ಸ್ಕ್ರೈಬರ್ಸು ಫಾಸ್ಟಾಗಿ ಮೂವ್ ಆಗಿದೆ. Thank you so much guys. 99 ಜನ ಲೈವಿಗೆ ಬಂದೀರಾ, 192 ಜನ ಲೈವಿಗೆ ಬಂದೀರಾ. Thank you so much, ನಿಮ್ಮೆಲ್ರಿಗೂ ಧನ್ಯವಾದ. ಕಾಫಿ ಆಯಿತು. ಪೂರ್ಣಿಮಾ ಅವರೇ ನಮಸ್ಕಾರ. ಪೂಜಾ ಹಬೀಬ್ ಅವರೇ ನಮಸ್ತೆ. ಇವತ್ತು ಯಾವ ಯಾವ ಜಿಲ್ಲೆಗೆ GRUHALAKSHMI 22ನೇ ಕಂತು ಜಮಾ ಆಗಿದೆ ಅಂತೇಳಿ ಚೆಕ್ ಮಾಡೋಣ. ಎಲ್ಲರೂ ಲೈವಿಗೆ ಬನ್ನಿ. ಹಾಗೆ ನಿಮಗೇನಾದರೂ ಹಣ ಜಮಾ ಆಗಿದ್ದರೆ ಸುಮ್ಮನೆ ರಿಸೀವ್ಡ್ ಅಂತ ಹಾಕ್ಬೇಡಿ. ನಿಮಗೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಆಲ್ರೆಡಿ 4,000 ಜಮಾ ಆಗಿದೆ, 6,000 ಜಮಾ ಆಗಿದೆ, ಈ ರೀತಿಯಾಗಿ ಕಮೆಂಟ್ಗಳನ್ನು ಹಾಕ್ತಾ ಇದ್ದೀರಾ. ಹೌದು, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಬ್ರದರ್, ನಿಮ್ಮ ಸಪೋರ್ಟಿಗೆ ಖಂಡಿತ. ನಿಮ್ಮ ಚಾನಲ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ, ನನಸು ಅಚ್ಚ ಕನ್ನಡ ಚಾನಲ್ ಅವರೇ. ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗಲಿ. ಆದಷ್ಟು ಲಾಂಗ್ ಫಾರ್ಮೇಟ್ ವೀಡಿಯೋಗಳನ್ನು ಮಾಡಿ, ಬರೀ ಶಾರ್ಟ್ಸ್ ಮಾಡಬೇಡಿ. ಲಾಂಗ್ ಫಾರ್ಮೇಟ್ ವೀಡಿಯೋಗಳನ್ನು ಆದಷ್ಟು ಪೋಸ್ಟ್ ಮಾಡಿ, ಓಕೆನಾ? ಓಕೆ, ಈಗ ಮೇಯ್ನ್ ಮ್ಯಾಟ್ರಿಗೆ ಬರೋಣ. ದಯವಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆ ಹಣ ಜಮಾ ಆಗಿದೆ ಅಂತೇಳಿ ಇರ್ಫಾನ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಇವತ್ತು ಈಗ ಕಮೆಂಟ್ಗಳು ಮತ್ತು ಪ್ರೂಫ್ಗಳು ಬಂದಿರೋ ಪ್ರಕಾರ ನೋಡೋದಕ್ಕೆ ಹೋದರೆ ಹೊಸ ಹೊಸ ಜಿಲ್ಲೆಗಳು ಯಾವ್ಯಾವ ಜಮಾ ಆಗಿದೆ ಅಂದರೆ ದಾವಣಗೆರೆ ಜಿಲ್ಲೆ ಜಮಾ ಶುರುವಾಗಿದೆ. ದಾವಣಗೆರೆ ಬಂದಿದೆ ಅಂತ ಕಮೆಂಟ್ ಜಲಜ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಗಮನಿಸ್ತಾ ಇರ್ಬೋದು. ದಾವಣಗೆರೆ ಜಿಲ್ಲೆ ಜಮಾ ಶುರುವಾಗಿದೆ. ಅದರ ಜೊತೆಯಲ್ಲಿ ಚಿತ್ರದುರ್ಗ ಜಿಲ್ಲೆ ಜಮಾ ಶುರುವಾಗಿದೆ. ಬಾಗಲಕೋಟೆ ಬಂತು ಸರ್ ಅಂತೇಳಿ ಪ್ರಕಾಶ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. Thank you so much guys. ಯಾರೆಲ್ಲ ಚಾನಲ್ ವೀಕ್ಷಣೆ ಮಾಡ್ತಾ ಇದ್ದೀರಾ ಎಲ್ಲರೂ ಒಂದು ಲೈಕ್ ಮಾಡಿ ಗೈಸ್. ಬೇರೆ ಬೇರೆಯವರು ಲೈವಿಗೆ ಬರಲಿ. GRUHALAKSHMI ಹಣ ಬಂತು ಅಂತ ಸುಮ್ಮನೆ ಆಗಬೇಡಿ. ದಯವಿಟ್ಟು ನಮ್ಮ ಲೈವಿಗೆ ಜಾಯಿನ್ ಆಗಿ ಕಮೆಂಟ್ ಮಾಡಿ. ಇವಾಗ ಈ ಕ್ಷಣಕ್ಕೂ ಸಹ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೇನೆ. ದಯವಿಟ್ಟು ಹಣ ಜಮಾ ಆಗಿರೋರೆಲ್ಲ ವೋಟ್ ಮಾಡಿ. ಒಂದು ನಮಗೂ ಒಂದು ನಿಖರವಾದ ಒಂದು ಎಕ್ಸ್ಪೆಕ್ಟೇಷನ್ ರಿಪೋರ್ಟ್ ತೆಗಿಲಿಕ್ಕಾಗುತ್ತೆ, ಎಷ್ಟು ಜನರಿಗೆ ಬಂದಿದೆ, ಎಷ್ಟು ಜನರಿಗೆ ಬಂದಿಲ್ಲ ಅಂತ. ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ, ನೋಡೋಣ ಈಗ ಈ ಲೈವಲ್ಲಿ ಎಷ್ಟು ಜನರು ವೋಟ್ ಮಾಡಿದ್ದಾರೆ ಅಂತ.
439 ಜನ ವೋಟ್ ಮಾಡಿದ್ದಾರೆ. ಬಟ್ ನಿನ್ನೆಗೂ ಇವತ್ತಿಗೂ ಇನ್ಕ್ರೀಸ್ ಆಗಿದೆ. ಹೊಸ ಹೊಸ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ನಿನ್ನೆ ನಾನು ಬೆಳಗಾವಿ, ಬೆಂಗಳೂರು ಸುತ್ತಮುತ್ತ ಇರುವಂಥ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಇಷ್ಟು ಜಿಲ್ಲೆಗಳು ಮಾತ್ರ ಹೇಳಿದ್ದೆ ನಿನ್ನೆ ಜಮಾ ಆಗ್ಲಿಕ್ಕೆ ಶುರುವಾಗಿದ್ದು. ಇವತ್ತು ಬೆಂಗಳೂರಿನಲ್ಲಿರೋ ಜಿಲ್ಲೆಗೂ ಸಾಕಷ್ಟು ಜನರಿಗೆ ಜಮಾ ಆಗಿದೆ. ಅದರ ಜೊತೆಯಲ್ಲಿ ದಾವಣಗೆರೆ ಜಿಲ್ಲೆಗೂ ಜಮಾ ಶುರುವಾಗಿದೆ, ಚಿತ್ರದುರ್ಗ ಜಿಲ್ಲೆ ಜಮಾ ಶುರುವಾಗಿದೆ. ಖಂಡಿತವಾಗ್ಲೂ ನಾಗಭೂಷಣಯ್ಯ ಅವರೇ, ನೀವು ದಾವಣಗೆರೆ ಜಿಲ್ಲೆಯವರಾಗಿದ್ದೀರಾ, ನಿಮ್ಗೆ ಹಣ ಜಮಾ ಆಗಿಲ್ಲ ಅಂದರೆ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಜಮಾ ಆಗುತ್ತೆ. ಯಾಕೆಂದರೆ ಇವಾಗ ಇನ್ನೂ ಶುರುವಾಗ್ತಾ ಇದೆ. ರೇಷ್ಮಾ ಅವರೇ ನಮಸ್ತೆ, ಮಂಜುನಾಥ್ ಅವರೇ, ಅಭಿಲಾಷ್ ಹೆಚ್ ಅವರೇ thank you, Nivedita Sunil Mandya ಅವರೇ thank you, Shakeera Begum ಅವರೇ, ಜಬೀನ್ ತಾಜ್ ಅವರೇ ನಮಸ್ತೆ, ಸೀಮಾ ಇನ್ಶಾಲ್ ಅವರೇ, ಭಾಗ್ಯ YT channel ಅವರೇ, ವೀರೇಶ್ ನಾಯ್ಕ್ ಅವರೇ, ಮಂಜುನಾಥ್ ಕೋರೆ ಅವರೇ. ನಮ್ಮ ಮಂಜುನಾಥ್ ಕೋರೆ ಅವರಿಗೆ ನಿನ್ನೆ ಬೆಳಗಾವಿ ಶುರುವಾಗಿತ್ತು. ಬಟ್ ಆದರೆ ನಿನ್ನೆ ಅವ್ರಿಗೆ ಜಮಾ ಆಗಿರಲಿಲ್ಲ. ಬೆಳಗಾವಿ ರಿಸೀವ್ಡ್ ಅಂತ ಹಾಕಿದ್ದಾರೆ ನೋಡಿ ನಮ್ಮ ರೆಗ್ಯುಲರ್ ವೀಕ್ಷಕರು. ಬೆಳಗಾವಿ ಜಿಲ್ಲೆ ನಿನ್ನೆನೂ ಜಮಾ ಆಗಿದೆ, ಇವತ್ತು ಜಮಾ ಆಗಿದೆ. ಬಟ್ ಆದರೆ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮಂಡ್ಯ, ರಾಮನಗರ ಇನ್ನೂ ಸಹ ಜಮಾ ಶುರುವಾಗಿಲ್ಲ. ನೀವೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಶಿವಮೊಗ್ಗ ಹೆಸರು ಹೇಳ್ತಾ ಇಲ್ಲ ನೀವು, ನಮ್ಮ ಹೆಸರು ಹೇಳ್ತಾ ಇಲ್ಲ ನೀವು ಅಂಥೇಳಿ. ದಯವಿಟ್ಟು ಬೇಜಾರಾಗಬೇಡಿ. ಯಾವ ಹಣ ಬಿಡುಗಡೆ ಆಗಿರೋದ್ರ ಬಗ್ಗೆ ನಾವು ಯಾರು ಕಮೆಂಟ್ ಬರುತ್ತೆ, ಯಾವ ಹೊಸ ಜಿಲ್ಲೆ ಜಮಾ ಆಗಿದೆ, ಈ ಒಂದು ಸಮೀಕ್ಷೆ ಮಾಡ್ತಾ ಇರುವಾಗ ಒಬ್ಬೊಬ್ಬರು ಕಮೆಂಟ್ಗಳು ಮಿಸ್ ಆಗ್ತಾ ಇರುತ್ತೆ. ದಯವಿಟ್ಟು ಬೇಜಾರಾಗಬೇಡಿ, ಇನ್ನೊಮ್ಮೆ ಕಮೆಂಟ್ ಹಾಕಿ. ಬೆಂಗಳೂರು ಜಮಾ ಶುರುವಾಗಿದೆ. ರುಕ್ಮಿಣಿ ಮಂಜು ಅವರೇ ವೇಟ್ ಮಾಡಿ, ಖಂಡಿತವಾಗ್ಲೂ ಜಮಾ ಆಗುತ್ತೆ. ಪೂರ್ಣಿಮಾ ಅವರೇ ನಮಸ್ತೆ. ರಾಜು ರಾಜಣ್ಣ ಅವರೇ, ರಾಮನಗರ ಜಿಲ್ಲೆ ಶುರುವಾಗಿಲ್ಲ ಇನ್ನೂ, ವೇಟ್ ಮಾಡಿ. ಭವಾನಿ ಅವರೇ, ಚಿಕ್ಕಮಗಳೂರು ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ. ತುಮಕೂರು ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ. ವಿಜಯನಗರ ಜಿಲ್ಲೆ ಜಮಾ ಶುರುವಾಗಿಲ್ಲ. ಗುಲ್ಬರ್ಗ ಜಿಲ್ಲೆಯವರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಸಂತು ಜವಳ್ಳಿ ಅವರು ಗುಲ್ಬರ್ಗ ಜಿಲ್ಲೆ ಸ್ವಲ್ಪ ಹೇಳಿ ಸರ್ ಅಂತ. ಶಿವಮೊಗ್ಗ ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ. ಉತ್ತರ ಕನ್ನಡ ಜಿಲ್ಲೆ ಜಮಾ ಶುರುವಾಗಿಲ್ಲ. ಚಿಕ್ಕಮಗಳೂರು ರಿಸೀವ್ಡ್ ಅಂತೇಳಿ ಮೈಮೂನಾ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಚಿಕ್ಕಮಗಳೂರವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಶ್ರುತಿ ಅವರು, ಸೃಷ್ಟಿ ಅವರು 2000 ಬಂದಿದೆ ಅಂತ ಹಾಕಿದ್ದಾರೆ. ದಯವಿಟ್ಟು ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ, ಯಾವ ಡಿಸ್ಟಿಕ್ಕು ಅಂತ ಕರೆಕ್ಟಾಗಿ ಮೆನ್ಷನ್ ಮಾಡಿ. ಸುಮ್ಮನೆ 2000 ಬಂದಿದೆ ಅಂದರೆ ಯಾವ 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 ಕಂತು, 21ನೇ ಕಂತು ಸಾಕಷ್ಟು ಜನರಿಗೆ ಬರೋದಿದೆ, ಅದೇನಾದರೂ ಬಂದಿದೆಯಾ? ಶಶಿಕಾಂತ್ DG ಅವರೇ ನಮಸ್ತೆ. ಧಾರವಾಡ ರಿಸೀವ್ಡ್, ಧಾರವಾಡ ಜಿಲ್ಲೆಯವರು ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ಗಮನಿಸ್ತಾ ಇರ್ಬೋದು. ಧಾರವಾಡ ಜಿಲ್ಲೆ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, ಕಮೆಂಟ್ ಬರ್ತಾ ಇದೆ, ನೀವು ಗಮನಿಸ್ತಾ ಇರ್ಬೋದು. ನಾಳೆ ಭಾನುವಾರ ರಜಾ ಇದ್ದರೂ ಜಮಾ ಆಗುತ್ತೆ, don't worry. ಸಾಕಷ್ಟು ಬಾರಿ ಆಗಿದೆ, ಓಕೆನಾ. ಭಾನುವಾರ ದಿನ ರಜಾ ಇದ್ದರು, ಯಾಕೆಂದರೆ ಬ್ಯಾಂಕಿಂದ ಆಲ್ರೆಡಿ ಪ್ರೋಸೆಸ್ ಮಾಡಿರ್ತಾರೆ. DBT ಒಂದ್ಸರಿ ಹೋದ್ಮೇಲೆ ಅದು ಎನಿ ಟೈಮ್ ಜಮಾ ಆಗ್ಬೋದು. ಯಾಕೆಂದ್ರೆ ನೀವು ಈ ಕ್ಷಣಕ್ಕೂ ಕೆಲವ್ರಿಗೆ ಜಮಾ ಆಗ್ತಾ ಇರುತ್ತೆ, ಯಾಕೆಂದರೆ ಬ್ಯಾಂಕಿಂಗ್ ಅವರ್ಸ್ ಅಲ್ಲ, ಓಕೆನಾ. ಅಂಥ ಕ್ಷಣದಲ್ಲೂ ಸಹ 11 ಗಂಟೆಗೆ, ರಾತ್ರಿ 10 ಗಂಟೆಗೆ, 9 ಗಂಟೆಗೆ ಈ ಟೈಮಿಗೆಲ್ಲ ಹಣ ಜಮಾ ಆಗ್ತಾ ಇರುತ್ತೆ. ಹಾಗಾಗಿ ರಜಾ ದಿನ ಅಂತ ಏನೂ ಇಲ್ಲ, ನಾಳೆನೂ ಸಹ ಜಮಾ ಆಗ್ಬೋದು.
ರುಕ್ಮಿಣಿ ಮಂಜು ಅವರು 22ನೇ ಕಂತು ಬಂದಿದೆ ಬೆಂಗಳೂರು ಅಂತ ಹಾಕಿದ್ದೀರಾ. ಓಕೆ. ನವ್ಯ ವಿನೂತಾ ಅವರೇ ನಮಸ್ತೆ, ಶರು ಅವರೇ ನಮಸ್ತೆ. ಆಮೇಲೆ 4000 ಹಾಕಿದ್ದೀವಿ ಇವತ್ತು ಸಂಜೆ 4 ಗಂಟೆಯಿಂದ ಹಾಕಿದ್ದೀವಿ, ಮಧ್ಯಾಹ್ನ 2 ಗಂಟೆಯಿಂದ ಹಾಕಿದ್ದೀವಿ. 6000 ಬರುತ್ತೆ, 4000 ಬರುತ್ತೆ. ಕೇವಲ GRUHALAKSHMI 22ನೇ ಕಂತನ್ನು ಹೊರತುಪಡಿಸಿ ಬೇರೆ 2 ಕಂತು 3 ಕಂತು ಬಂದಿದೆ ಅಂದರೆ ಫೇಕ್ ನ್ಯೂಸು, ಖಂಡಿತ ನಂಬಕ್ಕೆ ಹೋಗ್ಬೇಡಿ. ಒಂದು ಕಂತು ಮಾತ್ರ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿರೋದು, ಅದು 22ನೇ ಕಂತು. ಓಕೆನಾ? ಇದ್ರ ಬಗ್ಗೆ ನಾನು ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದೆ ನಿಮಗೆ. ಫಿಲೋಮಿನಾ ಅವರೇ, ರಾಧಾ ಅವರೇ thank you. Madevi ಅವರೇ, ಚುಲ್ಕಿ ಅವರೇ thank you. Kodagu ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ, ವಿಜಯಪುರ ಇನ್ನೂ ಶುರುವಾಗಿಲ್ಲ, ಬೆಂಗಳೂರು ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಜಸ್ಟ್ ರಿಸೀವ್ಡ್ ಅಂತ ಆಗ್ತಾದೆ ನೋಡಿ, ಇವಾಗ ಈ ಕ್ಷಣಕ್ಕೂ ಸಹ ಹಣ ಜಮಾ ಆಗಿದೆ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ಶಶಿಕಾಂತ್ ಡಿಜೆ ಅವರೇ don't worry, ಬರುತ್ತೆ, ವೇಟ್ ಮಾಡಿ. ಹಾಸನ ಇನ್ನೂ ಶುರುವಾಗಿಲ್ಲ, ಹಾಸನ್ ಡಿಸ್ಟಿಕ್ ಬಂದಿದೆ ಅಂತ ಪೂರ್ಣಿಮಾ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಹಾಸನ್ ಡಿಸ್ಟಿಕ್ನವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ಅಥವಾ ಪ್ರೂಫ್ ಕಳಿಸಿ, ನೋಡೋಣ, ಕನ್ಫರ್ಮೇಷನ್ ಕೊಡೋಣ. ರಾಮನಗರ ಇನ್ನೂ ಶುರುವಾಗಿಲ್ಲ. ಬಳ್ಳಾರಿ ಜಮಾ ಆಗಿ, ಬಳ್ಳಾರಿ ಶುರುವಾಗಿದೆ. ಅಜಯ್ ಅವರೇ, ಫರೂಕ್ ಅವರೇ, ಬೀದರ್ ಇನ್ನೂ ಜಮಾ ಶುರುವಾಗಿಲ್ಲ. ಗೋವಿಂದ ಸ್ವಾಮಿ ಅವರೇ, ಕೋಲಾರ ಇನ್ನೂ ಜಮಾ ಶುರುವಾಗಿಲ್ಲ. ಚಾಮರಾಜನಗರ ಶುರುವಾಗಿಲ್ಲ. ಶಿವಮೊಗ್ಗ ಇನ್ನೂ ಜಮಾ ಶುರುವಾಗಿಲ್ಲ. ನೋಡಿ, ನಾನು ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆ ಅಂತ ಹೇಳ್ತೀನಿ. ಆ ಜಿಲ್ಲೆಯವರೇ ರಿಪೀಟೆಡ್ ಆಗಿ ಹಣ ಬಂದಿದೆ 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 ಅಂತ ಹಾಕ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಬಳ್ಳಾರಿ ಇರ್ಬೋದು, ಬೆಂಗಳೂರು ಇರ್ಬೋದು, ಬೆಳಗಾವಿ ಇರ್ಬೋದು, ಚಿತ್ರದುರ್ಗ ಇರ್ಬೋದು. ನಾನೇನು ಇವತ್ತು ಹೇಳ್ತಾ ಇದ್ದೀನಲ್ಲ, ಈ ಜಿಲ್ಲೆಯವರೇ ಹಣ ರಿಪೀಟೆಡ್ ಹಣ ಜಮಾ ಆಗಿದೆ ಅಂತ ಹಾಕ್ತಾ ಇದ್ದಾರೆ. ಹೊಸ ಹೊಸ ಜಿಲ್ಲೆಯವರು ನಮಗಿನ್ನೂ ಬಂದಿಲ್ಲ ಅಂತಲೇ ಹಾಕ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಶಿವಮೊಗ್ಗ ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು. ಮಂಡ್ಯ ಜಿಲ್ಲೆಯವರು, ಹಾಸನ ಜಿಲ್ಲೆಯವರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ಹಣ ಜಮಾ ಆಗಿದ್ದಾರೆ. ಸರಸ್ವತಿ ಸಂತೋಷ್ ಅವರೇ ಗುಡ್ ಈವ್ನಿಂಗ್, ನಮಸ್ಕಾರ. ನಿಂಗಪ್ಪ ಗೌಡ ಅವರೇ thank you. Priya ಅವರೇ, ರಮ್ಯಾ ಅವರೇ, ಮಂಡ್ಯ ಇನ್ನೂ ಬಂದಿಲ್ಲ ಅಂತ ಹಾಕಿದ್ರೆ ಹೌದು, ಮಂಡ್ಯ ಜಿಲ್ಲೆ ಶುರುವಾಗಿಲ್ಲ. ಹಾಸನ ನಮ್ಮ ಪ್ರಕಾರ ಇನ್ನೂ ಬಂದಿಲ್ಲ. ದಯವಿಟ್ಟು ಯಾರಾದರೂ ಹಾಸನದವ್ರು ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಪ್ರೂಫ್ ಕಳಿಸಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ DM ಮಾಡಿ ಫೇಸ್ಬುಕ್ಕಲ್ಲಿ, ಅಥವಾ ನೀವು ಟೆಲಿಗ್ರಾಮಲ್ಲೂ ಸಹ ಕಳಿಸ್ಬೋದು. ಮಂಡ್ಯ ಇನ್ನೂ ಬಂದಿಲ್ಲ ಶಶಿಕಲಾ ಅವರೇ. ಬೆಳಗಾವಿ ಬಂದಿದೆ ನೋಡಿ. ಶ್ವೇತಾ ಅವರು ಬೆಳಗಾವಿ ರಿಸೀವ್ಡ್ ಅಂತ ಹಾಕ್ತಾ ಇದ್ದಾರೆ. ನೋಡಿ, ನೀವೇ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಸಿಸ್ಟರ್ಸ್ಗಳು ನಮ್ಮ ಲೈವಿಗೆ ಜಾಯಿನ್ ಆಗಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದ. ಕೋಲಾರ ಇನ್ನು ಅರುಣ್ ಕುಮಾರ್ ಅವರೇ, ಕೋಲಾರ, ಕಲಬುರ್ಗಿ ಇನ್ನೂ ಶುರುವಾಗಿಲ್ಲ. ದಾವಣಗೆರೆ ಜಿಲ್ಲೆ ಜಮಾ ಶುರುವಾಗಿದೆ.
ಗಾಯತ್ರಿ ಅವರೇ, ಬೆಂಗಳೂರು ನಾರ್ತ್ ಬಂದಿದೆ ಅಂತ ಹಾಕ್ತಾ ಇದ್ದಾರೆ. ನೋಡಿ, ಬೆಂಗಳೂರಿನವರೇ ಬಹುತೇಕ ಜನರು ಹಣ ಜಮಾ ಆಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ಈಗಿರುವಂಥ ಜಮಾ ಮಾಡುವಂಥ ಪ್ರಕ್ರಿಯೆಯನ್ನು ನಾವು ಗಮನಿಸಿದಾಗ ಏನಪ್ಪ, ದೊಡ್ಡ ದೊಡ್ಡ ಜಿಲ್ಲೆಗೆ ಮೊದಲು ಹಣ ಜಮಾ ಮಾಡಿಬಿಟ್ಟು ನೆಕ್ಸ್ಟು ಮಧ್ಯಮ ಜಿಲ್ಲೆಗಳು, ಸಣ್ಣ ಜಿಲ್ಲೆಗಳು ಆ ರೀತಿ ಜಮಾ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಬಾಗಲಕೋಟೆ ಹಣ ಬಿಡುಗಡೆ ಆರಂಭ ಆಗಿದೆ ಅಂತೇಳಿ ಮಾಂತೇಶ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಇವತ್ತು 3 ಗಂಟೆಗೆ ಜಮಾ ಆಗಿದೆ ಬ್ರದರ್ ಅಂತ ಹಾಕಿದ್ದಾರೆ. Thank you so much Mantesh ಅವರೇ. ಪ್ರೂಫ್ ಕಳಿಸಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ಫಾಲೋ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದಾರೆ, 75,000 ಸಬ್ಸ್ಕ್ರೈಬರ್ಸ್ಗೆ ಇನ್ನು ಕೇವಲ ಒಂದು 400 ಜನ ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ನಿಖರವಾಗಿ ಮಾಹಿತಿಯನ್ನು ಕೊಡ್ತಾರೆ, ಸುಮ್ಮನೆ ದಿನ ಬೆಳಗ್ಗೆ ಬಂದು ನಾಳೆ ಬೆಳಗ್ಗೆ 10 ಗಂಟೆಗೆ 6,000 ಜಮಾ ಆ ರೀತಿ ಫೇಕ್ ನ್ಯೂಸ್ಗಳನ್ನು ಹೇಳೋರನ್ನ ಬಿಟ್ಟು ಏನಿದೆ ನಿಜವಾಗ್ಲೂ ಜಮಾ ಆದಾಗ ಪ್ರೂಫ್ ಸಮೇತ ನಿಮಗೆ ಏನು ತಿಳಿಸ್ತಾರೆ ಅಂಥವರಿಗೆ ಬೆಂಬಲ ಮಾಡಿ. ನಾನು ಅಂತಲ್ಲ, ಯಾರಿಗೇ ಆಗಲಿ ನ್ಯೂಸ್ ಏನಿದ್ರೂ ಅಕ್ಯುರೇಟಾಗಿರಬೇಕು, ನಿಖರವಾಗಿರಬೇಕು, ಅಂಥವರಿಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you so much guys. ಯಾರೆಲ್ಲ ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿ. 148 ಜನ ಲೈಕ್ ಮಾಡಿದ್ದೀರಾ, 310 ಜನ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ. ಧಾರವಾಡ ಕೆಲವೊಂದು ಕಮೆಂಟ್ಗಳು ಜಮಾ ಆಗಿದೆ ಅಂತ ಬರ್ತಾ ಇದೆ. ಬಸವರಾಜ್ ಅವರೇ, ಯಾರಾದರೂ ಧಾರವಾಡದವರಿದ್ದರೆ ಕಮೆಂಟ್ ಮಾಡಿ, ನಿಮಗೇನಾದರೂ 22ನೇ ಕಂತು ಜಮಾ ಆಗಿದೆಯಾ ತಿಳಿಸಿ. ನಸೀಮಾ ಬಾನು ಅವರೇ, ನಾಗರಾಜ್ ಅವರೇ, ಫರ್ಜಾನಾ ಬಾನು ಅವರೇ, ರಘುನಾಥ್ ರಾಥೋಡ್ ಅವರೇ, ಬಿಜಾಪುರ ಇನ್ನೂ ಶುರುವಾಗಿಲ್ಲ, ವೇಟ್ ಮಾಡಿ. Thank you so much ಯಾರೆಲ್ಲ ಲೈಕ್ ಮಾಡಿದ್ದೀರಾ. ಮೈಸೂರು ಇನ್ನೂ ಶುರುವಾಗಿಲ್ಲ, ಮೈಸೂರು ಜಿಲ್ಲೆ ಇನ್ನೂ ಜಮಾ ಶುರುವಾಗಿಲ್ಲ. ರಾಮನಗರ ಜಿಲ್ಲೆ ಜಮಾ ಶುರುವಾಗಿಲ್ಲ. ಶಿವಮೊಗ್ಗ ಇನ್ನೂ ಶುರುವಾಗಿಲ್ಲ. ಈ ಲೈವ್ನಲ್ಲಿ ದಾವಣಗೆರೆ ಶುರು ಆಗಿದೆ ಕಮಲಾ ಅವರೇ, ವೇಟ್ ಮಾಡಿ. ಲೈವ್ನಲ್ಲಿ ಕೆಲವೊಂದು ಧಾರವಾಡ ಜಿಲ್ಲೆ ಜಮಾ ಶುರುವಾಗಿದೆ ಅಂತ ಕಮೆಂಟ್ ಬರ್ತಾ ಇದೆ. 6 ಗಂಟೆಗೆ I received 2000 ಅಂತ ಹಾಕ್ತಾ ಇದ್ದಾರೆ. ಬಿಜಾಪುರ ಆರಿಫ್ ಬಾಯ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಬಿಜಾಪುರ ಜಿಲ್ಲೆ ಜಮಾ ಆಗಿದೆ ಅಂತ ಹಾಕ್ತಾ ಇದ್ದಾರೆ. ನೋಡಿ, ಒಬ್ಬರು ಆಗಿದೆ ಅಂತ ಹಾಕ್ತಾ ಇದ್ದಾರೆ, ಒಬ್ಬರು ಆಗಿಲ್ಲ ಅಂತ ಜಮಾ ಆಗಿಲ್ಲ ಅಂತ ಹಾಕ್ತಾ ಇದ್ದಾರೆ. ಅಂದರೆ ಏನು ಅರ್ಥ ಅಂತ ನೀವೇ ತಿಳ್ಕೊಳ್ಳಿ. DBT ಮುಖಾಂತರ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಇರೋದ್ರಿಂದ ಅದು ಒಂದೇ ಜಿಲ್ಲೆಯವರಿಗೆ ಒಬ್ರಿಗೆ ಬಂದಿರುತ್ತೆ, ಒಬ್ರಿಗೆ ಬಂದಿರಲ್ಲ. ಎರಡನೇ ಹಂತದಲ್ಲಿ ಏನು ಬಿಡುಗಡೆ ಆಗುತ್ತಲ್ಲ ಆವಾಗ ನಿಮಗೂ ಸಹ ಹಣ ಜಮಾ ಆಗುತ್ತೆ. ಈಗ ಆಲ್ರೆಡಿ ನಿಮ್ಗೇನು ನಾನೀಗ ಬೆಳಗಾವಿ ಜಿಲ್ಲೆ ಇರ್ಬೋದು, ಬೆಂಗಳೂರು ಸುತ್ತಮುತ್ತ ಜಿಲ್ಲೆಗಳಿರ್ಬೋದು, Bengaluru rural, Bengaluru south, north, Bengaluru urban ಏನು ಜಿಲ್ಲೆಗಳಿದಾವಲ್ಲ ಆ ಜಿಲ್ಲೆಗಳ ಜೊತೆಯಲ್ಲಿ ಬಳ್ಳಾರಿ, ಬೇರೆ ಬೇರೆ ಜಿಲ್ಲೆ ಏನು ಜಮಾ ಆಗಿದೆ ಅಂತ ನಾನು ಶುರುವಾಗಿದೆ ಅಂತ ಹೇಳ್ತಾ ಇದ್ದೀನಲ್ಲ, ದಾವಣಗೆರೆ, ಬಳ್ಳಾರಿ, ಚಿತ್ರದುರ್ಗ ಈ ಜಿಲ್ಲೆಯವರು ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೂ ಸಹ ಹಣ ಎಲ್ಲ 100% ಇನ್ನೂ ಜಮಾ ಆಗಿಲ್ಲ, ಓಕೆನಾ?
ಕ್ರಿಕೆಟ್ ಗೇಮ್ಸ್ ಕನ್ನಡ ಅವರು 2000 ರಿಸೀವ್ಡ್ ಅಂತ ಹಾಕಿದರೆ ಏನು, ಯಾವ ಜಿಲ್ಲೆ ನಿಮ್ಮದು? ದಯವಿಟ್ಟು ಕಮೆಂಟ್ ಮಾಡಿ. ದಾಸರಿ ಅಂಜಿ ಅವರೇ ಹಾಯ್ ನಮಸ್ಕಾರ, ರಿಪ್ಲೈ ಕೊಡಿ ಸರ್ ಅಂತ ಹಾಕಿದ್ದೀರಾ, ಏನು ಹೇಳಿ? ಚಿಕ್ಕಬಳ್ಳಾಪುರ ಇನ್ನೂ ಜಮಾ ಶುರುವಾಗಿಲ್ಲ ದಾಸರಿ ಅಂಜಿ ಅವರೇ. ರೇಷ್ಮಾ ಬಾನು ಭಗವಾನ್ ಅವರೇ, ಧಾರವಾಡ ಜಿಲ್ಲೆ ಬಂದಿಲ್ಲ ಅಂತ ಹಾಕ್ತಾ ಇದ್ದೀರಾ. ಧಾರವಾಡ ಶುರು ಆಗಿದೆ ಅಂತ ಕೆಲವು ಕಮೆಂಟ್ ಬರ್ತಾ ಇದೆ, ನೋಡೋಣ. ಪ್ರೂಫ್ ಬರ್ತಿದ್ದಂಗೆ ಆ ಜಿಲ್ಲೆನೂ ಸಹ ಕನ್ಫರ್ಮ್ ಮಾಡಿ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. Thank you so much guys. ಯಾರೆಲ್ಲ ಲೈಕ್ ಮಾಡಿ, ಇನ್ನು 14 ಜನ ಲೈಕ್ ಮಾಡಿದ್ರೆ 200 ಲೈಕ್ಸ್ ಕಂಪ್ಲೀಟ್ ಆಗುತ್ತೆ. ದಯವಿಟ್ಟು ಬೇಗ ಬೇಗ ಲೈಕ್ ಮಾಡಿ. ಬೀದರ್ ಬಂದಿದೆ, ಬೀದರ್ ಜಿಲ್ಲೆ ಜಮಾ ಆಗಿದೆ ಅಂತೇಳಿ ಕಮೆಂಟ್ ಬರ್ತಾ ಇದೆ. ಪ್ರೋಬಾಯ್ ಅವರು ಕಮೆಂಟ್ ಮಾಡಿದ್ದಾರೆ, ಬೀದರ್ ಡಿಸ್ಟಿಕ್ 6 ಗಂಟೆಗೆ ಬಂದಿದೆ ರಿಸೀವ್ಡ್ ಅಂತ ಹಾಕ್ತಾ ಇದ್ದಾರೆ. ಚಿಕ್ಕಮಗಳೂರು ಇನ್ನೂ ಶುರುವಾಗಿಲ್ಲ. ಚಿತ್ರದುರ್ಗ ಜಮಾ ಶುರುವಾಗಿದೆ, ದಾವಣಗೆರೆ ಜಮಾ ಶುರುವಾಗಿದೆ, ಬಳ್ಳಾರಿ ಶುರುವಾಗಿದೆ, ಬೆಂಗಳೂರು ಶುರುವಾಗಿದೆ. ಶ್ರೀದೇವಿ ಅವರೇ thank you, ನಿಮಗೂ ಧನ್ಯವಾದ. ಅಶ್ವಿನಿ ಅವರೇ thank you. Reshma Banu Bhagwan ಅವರೇ thank you so much. Mandya ಇನ್ನೂ ಶುರುವಾಗಿಲ್ಲ. ಶ್ರೀವತ್ಸ ಅವರೇ, ಮಾಣಿಕ್ ಬಡಿಗೇರ್ ಅವರೇ, ಶೋಭಾ ಅವರೇ, ಹುಸೇನ್ ಅವರೇ, ಸೈಯದ್ ಅವರೇ, ರೇಷ್ಮಾ ಅವರೇ thank you so much. Radha ಅವರೇ thank you. Raichur ಇನ್ನೂ ಶುರುವಾಗಿಲ್ಲ, ವೆಯ್ಟ್ ಮಾಡಿ. ನಾಗೇಶ್ KM ಅವರೇ, ರಾಯಚೂರಿನವರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಚಿಕ್ಕಮಗಳೂರು, ರಾಯಚೂರು, ದಕ್ಷಿಣ ಕನ್ನಡ ಜಿಲ್ಲೆ ಜಮಾ ಆಗಿದೆ ಅಂತೇಳಿ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದೆ. ಯಾರಾದರೂ ದಕ್ಷಿಣ ಕನ್ನಡ ಜಿಲ್ಲೆಯವರು ಇದ್ದರೆ ಕಮೆಂಟ್ ಮಾಡಿ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಕೆಲವೊಂದು ಜಿಲ್ಲೆಗಳನ್ನು ಲೀಸ್ಟ್ ಮಾಡಿ ನಾಳೆ ಬೆಳಗ್ಗೆ ಮತ್ತೆ ವಿಡಿಯೋ ಮಾಡ್ತೀನಿ. ಯಾವ್ಯಾವ ಜಿಲ್ಲೆ ಜಮಾ ಆಗಿದೆ, ಎಷ್ಟು ಪರ್ಸೆಂಟೇಜ್ ಜನರಿಗೆ ಜಮಾ ಆಗಿದೆ, ನಿಮ್ಮ ಜಿಲ್ಲೆಗೂ ಹಣ ಜಮಾ ಶುರುವಾಗಿದೆಯೋ ಇಲ್ವೋ ಅನ್ನೋ ಕ್ಲಾರಿಟಿಯನ್ನು ನಿಮಗೆ ಕೊಡುವಂಥ ಕೆಲಸ ಮಾಡ್ತೀನಿ. ಓಕೆನಾ? Thank you so much guys. ಯಾರೆಲ್ಲ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಉಡುಪಿ ಇನ್ನೂ ಶುರುವಾಗಿಲ್ಲ, ಮಂಡ್ಯ ಇಲ್ಲ, ದಾವಣಗೆರೆ ನೋಡಿ, ದಾವಣಗೆರೆ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ, ನೀವು ವಿಡಿಯೋ ನೋಡ್ತಿರುವಾಗಲೇ ಹಣ ಬಂದಿದೆ ಸರ್ ಅಂತೇಳಿ ದಾವಣಗೆರೆ ಪವನ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಅನಿಲ್ ಅವರು ಬಿಜಾಪುರ ಏನಾಯ್ತು ಸರ್, ಬಿಜಾಪುರ ಏನಾದರೂ ಹಣ ಜಮಾ ಆಗಿದೆ ಅಂತ. ಒಬ್ಬೊಬ್ಬರು ಬಿಜಾಪುರ ಜಮಾ ಆಗಿದೆ ಅಂತ ಹಾಕ್ತಾ ಇದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ. ಸಾಕಷ್ಟು ಕಮೆಂಟ್ಗಳು ಒಂದೇ ಜಿಲ್ಲೆಯವ್ರದ್ದು ರಿಪೀಟೆಡ್ ಆಗಿ ಬರ್ತಾ ಇದೆ ಅಂದರೆ ಹಣ ಜಮಾ ಶುರುವಾಗಿದೆ ಅಂತ. ರಾಯಚೂರು ಇನ್ನೂ ಶುರುವಾಗಿಲ್ಲ ಮಂಜುನಾಥ್ ಅವರೇ. ಆಶಿಯಾ ಬಾನು ಅವರೇ ನಮಸ್ಕಾರ. ಬೀದರ್ ಜಿಲ್ಲೆ ಜಮಾ ಆಗಿದೆ ಕಮಲ್ ಸ್ವಾಮಿ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ ನೋಡಿ, ಜಸ್ಟ್ ರಿಸೀವ್ಡ್ ಅಂತ. ಗಣೇಶ್ ಸುನಾರ್ ಅವರೇ, ಬಾಲ್ಕಾಲ್ ಅವರೇ, ಅಶ್ವಿನಿ ಅವರೇ, ಮೂಸಾ ಖಾನ್ ಅವರೇ thank you. Chemu ಅವರೇ, ಶ್ರೀಶೈಲ್ ಹಿರೇಮಠ ಅವರೇ, ಹಾವೇರಿ ಇನ್ನೂ ಶುರುವಾಗಿಲ್ಲ.
Thank you so much guys, ಯಾರೆಲ್ಲ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸಲೀಂ ಸಂಗೋಲಿ ಅವರೇ ನಮಸ್ತೆ, ಹೇಗಿದ್ದೀರಾ? ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಸಾಕಷ್ಟು ಕಮೆಂಟ್ ಬರ್ತಾ ಇದೆ ಅಂತ ಹಾಕಿದ್ದೆ. ಇವಾಗ ಒಬ್ಬರು ದಕ್ಷಿಣ ಕನ್ನಡ ಜಸ್ಟ್ ಬಂತು ಅಂತ ಹಾಕ್ತಾ ಇದ್ದಾರೆ. ಯಾವ ಯಾವ ಜಿಲ್ಲೆನ ಲೈವ್ ಮಾಡಿ ಕಮ್ಯುನಿಟಿ ಪೋಸ್ಟ್ ಹಾಕಿ ಎಲ್ಲವನ್ನು ಕೂಡ 2-3 ಸರಿ ಚೆಕ್ ಮಾಡಿದಾಗೆಲ್ಲ ಅದೇ ಜಿಲ್ಲೆಯವರೇ ರಿಪೀಟೆಡ್ ಕಮೆಂಟ್ಗಳು ಹಾಕ್ತಾರೆ ಹಣ ಜಮಾ ಆಗಿದೆ ಅಂಥೇಳಿ. ಹಾಗಾಗಿ ಖಂಡಿತವಾಗ್ಲೂ ಇವು ಇನ್ನೂ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗೋದು ಬಾಕಿ ಇದೆ, ಸಾಕಷ್ಟು ಜನರಿಗೆ ಹಣ ಜಮಾ ಆಗೋದು ಬಾಕಿ ಇದೆ. ಹಾಗಾಗಿ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೇನೆ, ದಯವಿಟ್ಟು ವೋಟ್ ಮಾಡಿ. ಈ ಕ್ಷಣದವರೆಗೆ ಕಮ್ಯುನಿಟಿ ಪೋಸ್ಟಲ್ಲಿ ವೋಟ್ ಮಾಡಿರೋರ ಸಂಖ್ಯೆ 35% ಜನ ಜಮಾ ಆಗಿದೆ ಅಂತ ವೋಟ್ ಮಾಡಿದ್ದಾರೆ, 65% ಜನ ಇನ್ನೂ ಜಮಾ ಆಗಿಲ್ಲ ಅಂತ ವೋಟ್ ಮಾಡಿದ್ದಾರೆ. ನೀವು ಕೂಡ ಇದೇ ರೀತಿ ನಮ್ಮ ಕಮ್ಯುನಿಟಿ ಪೋಸ್ಟ್ ಓಪನ್ ಮಾಡಿ ವೋಟ್ ಮಾಡೋದನ್ನು ಮರಿಬೇಡಿ. ಶ್ರೀಮಂತ್ ಮಾಲಗರ್ ಅವರೇ ಬಂದಿದೆ ಬಿಜಾಪುರ. ನೋಡಿ, ಬಿಜಾಪುರ ಹಣ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. Thank you so much guys. Shivamogga ಇನ್ನೂ ಶುರುವಾಗಿಲ್ಲ, ಧಾರವಾಡ ಇನ್ನೂ ಶುರುವಾಗಿಲ್ಲ. Thank you so much. Bidar ಇನ್ನೂ ಶುರುವಾಗಿಲ್ಲ, ಬೆಂಗಳೂರು ಸೌತ್ ಶುರುವಾಗಿದೆ. ಮಂಡ್ಯಕ್ಕೆ ಬಂದೈತೆ ಸರ್ ಅಂತ ಒಂಟಿ ಸಲಗ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಪ್ರೂಫ್ ಕಳಿಸಿ ಮತ್ತೆ ಒಂಟಿ ಸಲಗ ಅವರೇ. Thank you so much guys. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಇನ್ನೊಂದು ಲೈವ್ನಲ್ಲಿ ಬಂದು ನಿಮಗೆ ಕ್ಲಾರಿಟಿ ಕೊಡುವಂಥ ಕೆಲಸ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ನಾಳೆ ಲೈವ್ ಕೂಡ ಮಾಡ್ತೀನಿ. ಎಲ್ಲರೂ ಜಾಯಿನ್ ಆಗಿ ಲೈವ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಮತ್ತು ಸರ್ಕಾರದಿಂದ ನೆಕ್ಸ್ಟ್ ಏನೇ ಅಪ್ಡೇಟ್ ಬಂದರೂ ವಿತ್ ಪ್ರೂಫ್ ಸಮೇತ ತಿಳಿಸುವಂಥ ಕೆಲಸ ಮಾಡ್ತೀನಿ. ಯಾವುದೇ ಫೇಕ್ ನ್ಯೂಸ್ ಇಲ್ಲ, ಏನಿದ್ರು ಅಕ್ಯುರೇಟ್ ನ್ಯೂಸ್ ಏನಿದೆ ಅದನ್ನು ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾಳೆ ಲೈವ್ನಲ್ಲಿ ಸಿಗ್ತೀನಿ. ಮಂಜುನಾಥ್ ಕೋರೆ ಅವರೇ, ರೇಷ್ಮಾ ಅವರೇ thank you, Jameela ಅವರೇ, ಮಹಂತೇಶ್ ಅವರೇ, ಉಮೇಶ್ ಅವರೇ, ಶ್ರುತಿ ರಾಮ್ ಅವರೇ, ಯಾರೆಲ್ಲ ಸಲೀಂ ಸಂಗೋಲಿ ಅವರೇ ನಿಮಗೂ ಸಹ ಧನ್ಯವಾದ. ಶ್ರೀದೇವಿ ಅವರೇ, ಗಾಯತ್ರಿ ಅವರೇ, ಪವನ್ ಅವರೇ, thank you, thank you, thank you, ಎಲ್ರಿಗೂ ಧನ್ಯವಾದ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರುವ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಲೈವನ್ನು ಎಂಡ್ ಮಾಡುವಂಥ ಸಮಯ. ದಯವಿಟ್ಟು ಡೀಟೇಲಾಗಿ ಕಮೆಂಟ್ ಮಾಡಿ. ನಮ್ಮ ಜಿಲ್ಲೆಗೆ 22, 21, 22 ಬಂದಿದ್ದರೆ 4000 ಜಮಾ ಅಂತ ಸುಮ್ಮನೆ ಹಾಕಬೇಡಿ. 21, 22 ಬಂದಿದೆ ಅಂತ ಹಾಕಿ. ಯಾಕೆಂದರೆ 21ನೇ ಕಂತೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಹಾಗಾಗಿ ಯಾವ ಕಂತು ಜಮಾ ಆಗಿದೆ, ಯಾವ ಜಿಲ್ಲೆ ಅದನ್ನು ಮೆನ್ಷನ್ ಮಾಡಿ, ಓಕೆನಾ? ಸಾಧ್ಯವಾದರೆ ನಮ್ಮ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಕೊಂಡು DM ಮಾಡಿ, ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕನ್ನು. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಲೈವಲ್ಲಿ ಸಿಗ್ತೀನಿ. Thank you all, thank you so much for watching.